ಅಲ್ಲಿ ಕಿಂಚತ್ ಕಾಲ ಭಗವಂತನ ನಾಮಸ್ಮರಣೆಗೆ, ಅದು ಕೂಡ ಪರಮಪೂಜ್ಯ ಗುರುಗಳ ಚಾತುರ್ಮಾಸ್ಯದ ಪರ್ವಕಾಲದಲ್ಲಿ ಗುರುಗಳ ಚರಣ ಸನ್ನಿಧಿಯಲ್ಲಿ ಸ್ವಲ್ಪ ಹೊತ್ತು ಭಗವಂತನ ನಾಮಸ್ಮರಣೆಗೆ ಅವಕಾಶ ಮಾಡಿದ್ದಕ್ಕಾಗಿ ಆಚಾರ್ಯರ ಪಾದಕಮಲಗಳಿಗೆ ನನ್ನ ಹಾಗೂ ನನ್ನ ವಾದ್ಯವೃಂದದ ಮಿತ್ರರ ಪರವಾಗಿ ತಮ್ಮ ಜೋರಾದ ಚಪ್ಪಾಳೆಯ ಮೂಲಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮ ಪೂರ್ಣಗೊಳಿಸಿದ ನನ್ನೆಲ್ಲ ವಾದ್ಯವೃಂದದ ಮಿತ್ರರನ್ನು ಪರಿಚಯ ಮಾಡಿಕೊಡ್ತೇನೆ. ತಬಲಾದಲ್ಲಿ ಗೋಪಾಲ ಗುಡಿಬಂಡಿಯವರು, ಹಾರ್ಮೋನಿಯಂನಲ್ಲಿ ಶ್ರೀಪಾದ್ ದಾಸ್ ಅವರು, ಕೊಳಲಿನಲ್ಲಿ ಜಯತೀರ್ಥ ಕುಲಕರ್ಣಿಯವರು, ಗಿಟಾರ್ನಲ್ಲಿ ಪವನ್ ಮಾಳ್ಗಿಯವರು, ತಾಳದಲ್ಲಿ ವಿಜಯ್ ಕುಲಕರ್ಣಿಯವರು. ಚಪ್ಪಾಳೆಯಲ್ಲೇ ತಾವೆಲ್ಲರೂ ಸುಂದರವಾಗಿ ಸಹಕರಿಸಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಅನಂತ ಧನ್ಯವಾದಗಳು.
ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್.
ಜಯ ಜಯ ಶ್ರೀರಾಮ್.